ಬಾಡಿ ಮೆಜರ್ಮೆಂಟ್ ಅಲ್ಲಿ ಆರ್ಮೋಲ್ ಡೌನಿಂಗ್ಗೆ ಬೇಕಾಗಿರ್ತಕ್ಕಂತಹ ಮೆಜರ್ಮೆಂಟ್, ಬಾಡಿಯಲ್ಲಿ ನಾವು ಯಾವ್ಯಾವ ಮೆಜರ್ಮೆಂಟ್ನ ತೆಗೆದುಕೊಂಡ್ರೆ ಪರ್ಫೆಕ್ಟ್ ಆಗಿ ಆರ್ಮೋಲ್ ಡೌನಿಂಗ್ ಬರುತ್ತೆ ಅಂತಕ್ಕಂಥದ್ದನ್ನ ನೋಡೋಣ. ಫಸ್ಟ್ ಆಫ್ ಆಲ್ ನಮಗೆ ಬಾಡಿ ಮೆಜರ್ಮೆಂಟ್ ಅಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಲೆಂತ್, ಅಂದ್ರೆ ಬ್ಲೌಸಿನ ಉದ್ದ ಎಷ್ಟಿದೆ ಅದನ್ನ ತೆಗೆದುಕೊಳ್ಬೇಕಾಗತ್ತೆ. ಅದಾದ ನಂತರ ನಮಗೆ ಈ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಏನ್ ಬರುತ್ತೆ ಇದನ್ನ ಅಪ್ಪರ್ ಚೆಸ್ಟ್ ಅಂತ ಹೇಳ್ತೀವಿ. ಇಲ್ಲಿಂದ ಇಲ್ಲಿಗೆ ಬರ್ತಕ್ಕಂತಹ ಡಿಸ್ಟೆನ್ಸ್ ನ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಅಂತ ಹೇಳ್ತೀವಿ. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ನಮಗೆ ಆರ್ಮೋಲ್ ಡೌನಿಂಗ್ ಆರ್ಮೋಲ್ ಡೌನಿಂಗ್ ಅಲ್ಲಿ ಬಹಳ ಒಂದು ಪಾತ್ರನ ವಹಿಸುತ್ತೆ ಈ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಈ ಮೆಜರ್ಮೆಂಟ್ ನ ಬಾಡಿ ಮೆಜರ್ಮೆಂಟ್ ಅಲ್ಲಿ ತೆಗೆದುಕೊಳ್ಬೇಕಾದ್ರೆ ಇದನ್ನ ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ಬೇಕಾಗತ್ತೆ. ಅದಾದ ನಂತರ ನಮಗೆ ಬರ್ತಕ್ಕಂಥದ್ದು ಕಾಮನ್ ಆಗಿ ಫುಲ್ ಬಸ್ ಚೆಸ್ಟ್ ಅನ್ನು ನಾವು ತೆಗೆದುಕೊಳ್ಳಬೇಕಾಗತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಇನ್ನೊಂದು ತುಂಬಾ ಇಂಪಾರ್ಟೆಂಟು, ಆರ್ಮೋಲ್ ಪರ್ಫೆಕ್ಟ್ ಆಗಿ ಕುತ್ಕೊಳ್ಬೇಕು ನಮ್ಮ ಬಾಡಿ ಮೇಲೆ ಅಂತಂದ್ರೆ ಈ ಶೋಲ್ಡರ್ ಮೆಜರ್ಮೆಂಟ್ ಅಂತಕ್ಕಂಥದ್ದು ಡಿಸ್ಟೆನ್ಸ್ ಏನಿದೆ ಇದು ಪರ್ಫೆಕ್ಟ್ ಆಗಿ ತೆಗೆದುಕೊಳ್ಳಲೇಬೇಕು ಸ್ನೇಹಿತರೆ. ನಿಮಗೆ ಒಂದು ವೇಳೆ ಅಳತೆಗೆ ಬ್ಲೌಸ್ ಕೊಟ್ಟಿದ್ದಾರೆ ಅಂತಂದ್ರೂ ಕೂಡ ನೀವು ಅವರ ಒಂದು ಶೋಲ್ಡರ್ ಮೆಜರ್ಮೆಂಟ್ ನ ಮರಿದೇ ತೆಗೆದುಕೊಳ್ಳಿ. ಇದು ನಿಮಗೆ ಫಿನಿಶಿಂಗ್ ಅಂದ್ರೆ ಬಾಡಿ ಮೇಲೆ ಬ್ಲೌಸ್ ಹಾಕೊಂಡಾಗ ಔಟ್ಲುಕ್ ಏನ್ ಬರುತ್ತಲ್ಲ ಅದಕ್ಕೆ ಬಹಳ ಮುಖ್ಯವಾದ ಪಾತ್ರ ಈ ಒಂದು ಶೋಲ್ಡರ್ ಮೆಜರ್ಮೆಂಟ್ ವಹಿಸುತ್ತೆ. ಹಾಗಾಗಿ ಶೋಲ್ಡರ್ ಮೆಜರ್ಮೆಂಟ್ ಭಾಗ ತುಂಬಾನೇ ಇಂಪಾರ್ಟೆಂಟ್. ಈ ಎರಡು ಮೆಜರ್ಮೆಂಟ್ ಆದ್ಮೇಲೆ ಅಪರ್ ಚೆಸ್ಟ್ ಆಯ್ತು, ಶೋಲ್ಡರ್ ಆಯ್ತು, ಲೆಂತ್ ಆಯ್ತು, ಓಕೆನಾ. ಇದಾದ ನಂತರ ಬರ್ತಕ್ಕಂಥದ್ದೇ ಸೊಂಟದ ಸುತ್ತಳತೆ, ಓಕೆನಾ. ವೆಸ್ಟ್ ಭಾಗ ಏನ್ ಹೇಳ್ತೀವಿ ಇದರ ಸುತ್ತಳತೆ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಇವು ಎಲ್ಲ ಮೆಜರ್ಮೆಂಟು ಕೂಡ ಒಂದಕ್ಕೊಂದು ಲಿಂಕ್ ಇರ್ತಾ ಹೋಗುತ್ತೆ. ಅದನ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅನ್ನೋದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಈಗ ಟಾಪಿಕ್ ಬಂದು ನಮಗೆ ಪರ್ಫೆಕ್ಟ್ ಆಗಿ ಆರ್ಮೋಲ್ ಡೌನಿಂಗ್ ಯಾವ ರೀತಿ ತೆಗೆದುಕೊಳ್ಬೇಕು. ಈಗ ನೋಡಿ, ಇಲ್ಲಿ ಫಾರ್ಮುಲಾ ಪ್ರಕಾರ ಹೋದ್ರೆ ಅಂದ್ರೆ ಪರ್ಫೆಕ್ಟ್ ಆಗಿ ನಾವು ಆರ್ಮೋಲ್ ಡೌನಿಂಗ್ ತೆಗಿಬೇಕು ಅಂದ್ರೆ ಫಾರ್ಮುಲಾ ಏನಪ್ಪಾ ಅಂತಂದ್ರೆ ಅಪ್ಪರ್ ಚೆಸ್ಟ್ ಅಂತಂದ್ರೆ ನಮಗೆ ಅಪ್ಪರ್ ಚೆಸ್ಟ್ ಎಷ್ಟಿದೆ, ಫಾರ್ ಎಕ್ಸಾಂಪಲ್ ನಮಗೆ ತರ್ಟಿ ತ್ರೀ ಇದೆ ಅಥವಾ ತರ್ಟಿ ಫೋರ್ ಇದೆ, ತರ್ಟಿ ಏಯ್ಟ್ ಇದೆ, ಫಾರ್ಟಿ ಇಂಚಸ್ ಇದೆ. ಸೊ ಇಂಚಸ್ ಎಷ್ಟೇ ಇರಲಿ, ಓಕೆನಾ, ನಮಗೆ ಬರ್ತಕ್ಕಂಥ ಮೆಜರ್ಮೆಂಟ್ ಎಷ್ಟೇ ಇರಲಿ, ಇದರ ಡಿವೈಡೆಡ್ ಬೈ ಅಂದ್ರೆ ಆರನೇ ಒಂದು ಭಾಗ ನಾವು ಆರ್ಮೋಲ್ ಡೌನಿಂಗ್ ಅನ್ನ ಮಾಡಬೇಕಾಗತ್ತೆ. ಎಷ್ಟು ಮಾಡ್ಬೇಕಾಗತ್ತೆ? ಆರನೇ ಒಂದು ಭಾಗ ನಮ್ಗೆ ಆರ್ಮೋಲ್ ಡೌನ್ ಅನ್ನ ಮಾಡ್ಬೇಕಾಗತ್ತೆ. ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಸ್ನೇಹಿತರೆ. ಹಾಗಿದ್ರೆ ಆರ್ಮೋಲ್ ಡೌನಿಂಗ್ ಅಲ್ಲಿ ನಾವು ಡಿವೈಡೆಡ್ ಬೈ ಆರು ಮಾಡಿದ್ರೆ ಕರೆಕ್ಟ್ ಆಗಿ ಬರುತ್ತಾ ಸರ್ ಅಂತ ಕೇಳಿದ್ರೆ, ಇದನ್ನ ನೀವು ಫಸ್ಟ್ ಆಫ್ ಆಲ್ ಒಂದು ಮೆಜರ್ಮೆಂಟ್ ನ ತೆಗೆದುಕೊಂಡು, ಯಾವ ಮೆಜರ್ಮೆಂಟು, ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನ ತೆಗೆದುಕೊಂಡು ನೀವು ಡಿವೈಡೆಡ್ ಬೈ ಆರು ಮಾಡಿ ನೋಡಬೇಕು.
ನಾವು ಹೇಳಿದ ಮಾತ್ರಕ್ಕೆ ನಿಜ ಅಂತ ನಂಬ್ಲಿಕ್ಕೆ ಹೋಗ್ಬೇಡಿ, ನೀವು ನಿಮ್ಮ ಮೇಲೆ ಪ್ರಯೋಗ ಮಾಡ್ಕೊಳ್ಳಿ. ಡಿವೈಡೆಡ್ ಬೈ ಆರು ಮಾಡಿ ನೋಡಿ, ನಿಮಗೆ ಈ ಮೆಜರ್ಮೆಂಟ್ ಆರ್ಮೋಲ್ ಡೌನಿಂಗ್ ಮೆಜರ್ಮೆಂಟ್ ಈ ಶೋಲ್ಡರ್ ಭಾಗದಿಂದ ಇಲ್ಲಿಗೆ ಡೌನ್ ಮಾಡ್ತೀವಲ್ಲ, ಈ ಮೆಜರ್ಮೆಂಟ್ ಪರ್ಫೆಕ್ಟ್ ಆಗಿ ಬಂದಿರುತ್ತೆ. ಓಕೆನಾ? ಈ ಡಿವೈಡೆಡ್ ಬೈ ಆರು ರೂಲ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಅದಾದ ನಂತರ ಸ್ಲೀವ್ ಕಟಿಂಗ್ ಮಾಡಬೇಕು ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತಂದ್ರೆ ನಮಗೆ ಕ್ಯಾಪ್ ಹೈಟ್ ತುಂಬಾನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಕ್ಯಾಪ್ ಹೈಟ್ ಅಂದ್ರೆ ಆರ್ಮೋಲ್ ಜಾಯಿಂಟ್ಗೆ ಬರತಕ್ಕಂಥದ್ದನ್ನ ನಾವು ಕ್ಯಾಪ್ ಹೈಟ್ ಅಂತ ಕರಿತೀವಿ. ಇಲ್ಲಿಂದ ಇಲ್ಲಿಗೆ ಅಂದ್ರೆ ಶೋಲ್ಡರ್ ಭಾಗದಿಂದ ನಮಗೇನು ಆರ್ಮೋಲ್ ಸ್ಲೀವ್ ಜಾಯಿಂಟ್ ಆಗತ್ತೆ, ಕೆಳಗಡೆ ಜಾಯಿಂಟ್ ಆಗತ್ತಲ್ಲ, ಈ ಡಿಸ್ಟೆನ್ಸ್ ನ ಕ್ಯಾಪ್ ಹೈಟ್ ಅಂತ ಕರಿತೀವಿ. ಇದು ಒಂದು ನಮಗೆ ಫಾರ್ಮುಲಾ ಪ್ರಕಾರ ತೆಗೆದುಕೊಂಡ್ರೆ ನಮ್ಮ ಅಪ್ಪರ್ ಚೆಸ್ಟ್ ಎಷ್ಟು ಬರುತ್ತೋ ಡಿವೈಡೆಡ್ ಬೈ ಟೆನ್ ಅಂತಂದ್ರೆ ನಮ್ಮ ಅಪ್ಪರ್ ಚೆಸ್ಟ್ ತರ್ಟಿ ತ್ರೀ ಇದ್ರೆ ಡಿವೈಡೆಡ್ ಬೈ ಟೆನ್ ಅಂತಂದ್ರೆ ನಮಗೆ ಮೂರು ಇಂಚು ಮೂವತ್ತು ಸೆಂಟಿಮೀಟರ್ ಬರುತ್ತೆ. ಓಕೆನಾ? ಮೂರು ಪಾಯಿಂಟ್ ಮೂರು ಬರುತ್ತೆ. ಸೊ ಅದೇ ರೀತಿ ಮೂವತ್ನಾಲ್ಕು ಅಂದ್ರೆ ತ್ರೀ ಪಾಯಿಂಟ್ ಫೋರ್ ಇಂಚಸ್ ಬರುತ್ತೆ, ಥರ್ಟಿ ಏಟ್ ಅಂದ್ರೆ ತ್ರೀ ಪಾಯಿಂಟ್ ಏಟ್ ಇಂಚಸ್ ಬರುತ್ತೆ, ಫಾರ್ಟಿ ಇಂಚಸ್ ಅಂತಂದ್ರೆ ಫೋರ್ ಇಂಚಸ್ ಬರುತ್ತೆ. ಸೊ ಇದು ಕ್ಯಾಪ್ ಹೈಟ್ ನ ಡಿಕ್ಲೇರ್ ಮಾಡ್ಕೊಳ್ಳೋದಕ್ಕೆ ಬಹಳ ಸಿಂಪಲ್ ಫಾರ್ಮುಲಾ. ಈ ಫಾರ್ಮುಲಾದಿಂದ ಕ್ಯಾಪ್ ಹೈಟ್ ಡಿಕ್ಲೇರ್ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿ ನಿಮ್ಗೆ ಕ್ಯಾಪ್ ಹೈಟ್ ಅಂತಕ್ಕಂಥದ್ದು ಬಂದ್ಬಿಡುತ್ತೆ. ಈ ಕ್ಯಾಪ್ ಹೈಟ್ ಬಂದಾದ ತಕ್ಷಣ ನಾವೇನ್ ಮಾಡಬೇಕು ಅಂತಂದ್ರೆ ನೆಕ್ಸ್ಟ್ ಬರತಕ್ಕಂಥದ್ದೇ ನಮ್ಮ ಆರ್ಮೋಲ್ ರೌಂಡ್ ಮೆಜರ್ಮೆಂಟ್. ಇದು ತುಂಬಾನೇ ಇಂಪಾರ್ಟೆಂಟ್. ಬಾಡಿ ಮೆಜರ್ಮೆಂಟ್ ಅಲ್ಲಿ ತೆಗೆದುಕೊಳ್ಬೇಕಾದ್ರೆ ಇದನ್ನ ಒಂದು ತೆಗೆದಿಟ್ಕೊಳ್ಬೇಕಾಗತ್ತೆ. ಆರ್ಮೋಲ್ ರೌಂಡ್ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು ಅಂದ್ರೆ ಈ ಶೇಪ್ ಇಂದ ಈ ಸುತ್ತಳತೆಯನ್ನು ತೆಗೆದುಕೊಳ್ತೀವಿ, ಇದು ತುಂಬಾನೇ ಇಂಪಾರ್ಟೆಂಟ್, ಅದನ್ನು ಕೂಡ ಬರೆದಿಟ್ಕೊಳ್ಳಿ. ಅದಾದ ನಂತರ ಕ್ಯಾಪ್ ಹೈಟ್ ಎಷ್ಟು ಬಂದಿರುತ್ತೆ, ತ್ರೀ ಪಾಯಿಂಟ್ ತ್ರೀ ಅಥವಾ ಫೋರ್ ಇಂಚಸ್ಸು ಅಥವಾ ತ್ರೀ ಪಾಯಿಂಟ್ ಏಟ್ ಇಂಚಸ್ಸು ಎಷ್ಟೇ ಬಂದಿರಲಿ, ಅದು ಎಷ್ಟು ಬಂದಿರುತ್ತೋ ಅಂದಾಜಿಗೆ ನೀವು ಮೂರರಿಂದ ಅಥವಾ ನಾಲ್ಕು ಇಂಚಿಗೆ ಅಥವಾ ನಾಲ್ಕೂವರೆ ಇಂಚಿಗೆ, ನಾಲ್ಕಿಂದ ಮೂರುವರೆಯಿಂದ ಐದು ಇಂಚು ಒಳಗಡೆ, ಅಂದ್ರೆ ಇಲ್ಲಿಂದ ಮೂರುವರೆಯಿಂದ ಐದು ಇಂಚು ಒಳಗಡೆ ಎಷ್ಟು ಬಂದಿರುತ್ತೋ ಅಲ್ಲಿ ನೀವು ಸ್ಲೀವ್ ರೌಂಡ್ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಯಾಕೆ ಅಂತಂದ್ರೆ ಈ ಸ್ಲೀವ್ ಮೆಜರ್ಮೆಂಟ್ ಏನ್ ರೌಂಡ್ ತೆಗೆದುಕೊಂಡಿರ್ತೀವಿ ಇದಕ್ಕೆ ಇದಕ್ಕೆ ಲಿಂಕ್ ಇರುತ್ತೆ. ಯಾವ ರೀತಿ ಲಿಂಕ್ ಇರುತ್ತೆ ಅಂತಂದ್ರೆ ನಾವು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಸ್ಲೀವ್ ರೌಂಡ್ ಮೆಜರ್ಮೆಂಟ್ ಏನಿದೆ, ಈ ಸ್ಲೀವ್ ರೌಂಡ್ ಮೆಜರ್ಮೆಂಟ್ ಇಂದನೇ ಆರ್ಮೋಲ್ ಅನ್ನ ನಾವು ಕೂಡಿಸ್ತೀವಿ, ಆರ್ಮೋಲ್ ರೌಂಡ್ ನ ನಾವು ಸೆಟ್ ಮಾಡ್ತೀವಿ. ಬಾಡಿ ಪಾರ್ಟ್ಗೆ ಸ್ಲೀವ್ ಪಾರ್ಟ್ಗೆ ಅಟ್ಯಾಚ್ ಆಗ್ತಕ್ಕಂಥದ್ದು ಈ ಸ್ಲೀವ್ ರೌಂಡ್ ಮೆಜರ್ಮೆಂಟ್ ಅಂದನೇ ಕುತ್ಕೊಳ್ಳುತ್ತೆ. ಯಾವ ರೀತಿ ಕುತ್ಕೊಳ್ಳುತ್ತೆ ಅದು ಅಂತಂದ್ರೆ ಈ ಫಾರ್ ಎಕ್ಸಾಂಪಲ್ ತರ್ಟಿ ತ್ರೀ ಇಂಚಸ್ಗೆ ಸಿಕ್ಸ್ ಇಂಚಸ್ ಆರ್ಮೋಲ್ ರೌಂಡ್ ನಾವು ತೆಗೆದುಕೊಂಡಾಗ ನಮಗೆ ಈ ಪಾರ್ಟ್ ಬರ್ತಕ್ಕಂಥದ್ದು ಎಷ್ಟು ಬರುತ್ತೆ ಅಂತಂದ್ರೆ ಅದು ಕೂಡ ಹತ್ತತ್ರ ನಮಗೆ ಆರು ಇಂಚೇ ಬರುತ್ತೆ. ಎಷ್ಟು ಬರುತ್ತೆ? ಆರು ಇಂಚೇ ಬರುತ್ತೆ. ಸಾರಿ, ಆರು ಅಂತಂದ್ರೆ ಡಬಲ್ ಅಂದ್ರೆ ಹನ್ನೆರಡು ಇಂಚು ಬರುತ್ತೆ. ಈ ರೌಂಡು ಹನ್ನೆರಡು ಇಂಚೇ ಬರುತ್ತೆ. ಸೊ ಹಾಗಾಗಿ ಹೌದು, ಇದು ಬಂದೇ ಬರುತ್ತೆ. ನೀವು ಇದನ್ನ ಚೆಕ್ ಮಾಡ್ಕೊಳ್ಳೇಬೇಕು. ಯಾಕೆ ಅಂತಂದ್ರೆ ನೀವು ಕಲಿಬೇಕು ಅಂತಂದ್ರೆ ಪರಿಪೂರ್ಣವಾಗಿ ನಿಮ್ಗೆ ಅರ್ಥ ಆಗಬೇಕು ಒಂದು ಮೆಜರ್ಮೆಂಟ್ ಬಗ್ಗೆ ಅಂತಂದ್ರೆ ಇದನ್ನ ನೀವು ಪ್ರಯೋಗ ಮಾಡಬೇಕು, ಅರ್ಥ ಮಾಡ್ಕೋಬೇಕು. ಆಗ್ಲೇ ನಿಮಗೆ ಇದರ ಒಂದು ಮೇನ್ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗತ್ತೆ, ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಓಕೆನಾ? ಇಲ್ಲಿ ಬಂದಿರತಕ್ಕಂಥದ್ದು ಸೇಮ್ ಮೆಜರ್ಮೆಂಟ್ ಬರುತ್ತೆ. ಆಗೇನಾಗತ್ತೆ, ಈ ಮೆಜರ್ಮೆಂಟು ಪ್ಲಸ್ ಈ measurement, cap armhole round plus ನಾವು ಸ್ಲೀವ್ ರೌಂಡು ಎರಡೂ ಸೇಮ್ ಬರೋದ್ರಿಂದ ನಮಗೆ ಆಟೋಮೆಟಿಕ್ ಆಗಿ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಜಾಯಿಂಟ್ ಆಗುತ್ತೆ. ಓಕೆನಾ? ಇದು ಫಾರ್ಮುಲಾದಿಂದ ನಾವು ಪರ್ಫೆಕ್ಟ್ ಆಗಿ ಆರ್ಮೋಲ್ ರೌಂಡ್ನ ಯಾವ ರೀತಿ ಡೌನ್ ಮಾಡಬೇಕು ಅಂತಕ್ಕಂಥದ್ದನ್ನ ತಿಳಿಸ್ಕೊಟ್ಟಿದ್ದೇನೆ. ಈಗ ಬರ್ತಕ್ಕಂಥದ್ದು ಅಳತೆ ಕೊಟ್ಟ ಬ್ಲೌಸ್ ಇಂದ ನಾವು ಆರ್ಮೋಲ್ ರೌಂಡ್ನ ಯಾವ ರೀತಿ ಡಿಕ್ಲೇರ್ ಮಾಡಬೇಕು. ಯಾಕಂದ್ರೆ ಸಾಕಷ್ಟು ಜನ ಬಾಡಿ ಮೆಜರ್ಮೆಂಟ್ ನ ಕೊಟ್ಟಿರೋದಿಲ್ಲ. ಅವ್ರು ಏನ್ ಮಾಡ್ತಾರೆ, ಬ್ಲೌಸ್ ನ ಕೊಟ್ಬಿಟ್ಟಿರ್ತಾರೆ, ಅದ್ರ ಪ್ರಕಾರ ನೀವು ಕಟ್ ಮಾಡ್ಬೇಕಾಗತ್ತೆ. ಪರ್ಫೆಕ್ಟ್ ಆಗಿ ಅದನ್ನ ಕಟ್ ಮಾಡಬೇಕು ಅಂತಂದ್ರೆ ಬಹಳ ಸಿಂಪಲ್, ನಿಮಗೆ ಒಂದೇ ಮೆಥಡ್ ಅಲ್ಲಿ ತಿಳಿಸ್ಕೊಟ್ಬಿಡ್ತೀನಿ. ಕೆಳಗಡೆಯಿಂದ ನಾವು ತೆಗೆದುಕೊಂಡು ಬಂದ್ರೆ ಇದು ಎಂಡ್, ಸ್ಲೀವ್ ಎಂಡ್ ಬಾಟಮ್ ಬರುತ್ತೆ, ರಿಸ್ಟ್ ಸೊಂಟದ ಭಾಗ. ಇಲ್ಲಿಂದ ಇದು ಎಷ್ಟು ಇಂಚ್ ಇದೆ ನೋಡ್ಕೊಳ್ಳಿ. ಈ ಇಂಚಿಗೆ ನಾವು ಹಾಫ್ ಇಂಚ್ ಈ ಕಡೆ ಸ್ಟಿಚಿಂಗ್ ಮಾರ್ಜಿನ್, ಹಾಫ್ ಇಂಚ್ ಈ ಕಡೆ ಸ್ಟಿಚಿಂಗ್ ಮಾರ್ಜಿನ್ ಸೇರ್ಸ್ಕೊಂಡ್ಬಿಟ್ಟು ಫಾರ್ ಎಕ್ಸಾಂಪಲ್ ಆರು ಇಂಚ್ ಬಂದ್ರೆ ಏಳು ಇಂಚು, ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರ್ಸ್ಕೋಬೇಕಾಗತ್ತೆ. ಓಕೆನಾ? ಇಷ್ಟು ಮಾಡ್ಕೊಂಡ್ಬಿಟ್ರೆ ನಮಗೆ ಆರ್ಮೋಲ್ ಡೌನ್ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿ ಸಿಕ್ಕಿಬಿಡತ್ತೆ. ಇನ್ನು ಸ್ಲೀವ್ ರೌಂಡ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಕೈಯಲ್ಲಿ ಮೆಜರ್ಮೆಂಟ್ ಬ್ಲೌಸ್ ಇರುತ್ತೆ, ನೀವು ಈಸಿಯಾಗಿ ಡಿಕ್ಲೇರ್ನ ಮಾಡ್ಕೊಳ್ಬಹುದು. ಮತ್ತು ಬಾಡಿ ಮೆಜರ್ಮೆಂಟ್ ಇಂದ ಆರ್ಮೋಲ್ ಡೌನಿಂಗ್ ಈ ರೀತಿ ತೆಗೆದುಕೊಳ್ಬೇಕಾಗತ್ತೆ. ಈ ರೀತಿ ತೆಗೆದುಕೊಂಡ್ರೆ ತುಂಬಾನೇ ಕನ್ಫ್ಯೂಷನ್ ನೀವು ಆಗ್ತೀರಾ. ಸೊ ಕೆಳಗಡೆಯಿಂದ ತೆಗೆದುಕೊಂಡು ಬಂದಾಗ ಜಾಯಿಂಟ್ ಇರುತ್ತೆ, ಸೊ ನಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಮತ್ತು ಸ್ಲೀವ್ ಅಟ್ಯಾಚ್ ಮಾಡಬೇಕು ಮತ್ತು ಸ್ಲೀವ್ನ ಕಟ್ ಮಾಡ್ಕೊಳ್ಬೇಕಾದ್ರೆ ಒಂದು ಸಿಂಪಲ್ ಥಿಯರಿನ ನಿಮ್ಗೆ ಹೇಳ್ಕೊಡ್ತೀನಿ. ಯಾವ ರೀತಿ ಅಂದ್ರೆ, ನಿಮಗೆ ಆಲ್ರೆಡಿ ನಾನು ಕ್ಯಾಪ್ ಹೈಟ್ ಡಿಕ್ಲೇರ್ನ ತಿಳಿಸ್ಕೊಟ್ಟಿದ್ದೆ. ನಾವು ಸ್ಲೀವ್ ಪರ್ಫೆಕ್ಟ್ ಆಗಿ ಕುತ್ಕೊಳ್ಬೇಕು ಅಂತಂದ್ರೆ ಮೂರು ಮೆಜರ್ಮೆಂಟ್ನ ನಾವು ಸ್ಲೀವ್ ಅಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಒಂದನೇ ಮೆಜರ್ಮೆಂಟು ಕ್ಯಾಪ್ ಹೈಟ್ದು, ಅದಾದ ನಂತರ ಎರಡು ಇಂಚಿಗೆ ಇನ್ನೊಂದು ಮೆಜರ್ಮೆಂಟ್ ತೆಗೆದುಕೊಳ್ಬೇಕಾಗತ್ತೆ, ಅದಾದ ನಂತರ ಮತ್ತೆ ಎರಡು ಇಂಚಿಗೆ ಬಾಟಮ್ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ. ಯಾಕೆ ಅಂದ್ರೆ ಸ್ಲೀವ್ ಅಂತಕ್ಕಂಥದ್ದು ಸ್ಟೆಪ್ ಬೈ ಸ್ಟೆಪ್ ನಮಗೆ ಎರಡೆರಡು ಇಂಚಿಗೂ ಅಥವಾ ಎರಡೂವರೆ ಇಂಚಿಗೂ ನಮಗೆ ಕಡಿಮೆ ಆಗ್ತಾ ಬರುತ್ತೆ. ಸೊ ನಮಗೆ ಪರ್ಫೆಕ್ಟ್ ಆಗಿ ಸ್ಲೀವ್ ಅಂದ್ರೆ ಒಂದು ಬ್ಲೌಸ್ ಔಟ್ಲುಕ್ ಪರ್ಫೆಕ್ಟ್ ಆಗಿ ಬರಬೇಕು ಅಂತಂದ್ರೆ ಸ್ಲೀವ್ ಬಹಳ ದೊಡ್ಡ ಕೆಲಸನ ಮಾಡತ್ತೆ. ಸೊ ಸ್ಲೀವ್ ಬಹಳ ದೊಡ್ಡ ಕೆಲಸ ಮಾಡತ್ತೆ ಅಂತಂದ್ರೆ ಆ ಕೆಲಸನ ನಾವು ಕಲಿಬೇಕು ಅಂತಂದ್ರೆ ಸ್ಲೀವ್ ಮೆಜರ್ಮೆಂಟ್ ಕರೆಕ್ಟ್ ಪೂರ್ತಿ ಬಾಡಿಗೆ ಹತ್ಕೊಂಡಿರತ್ತಲ್ಲ. ಸೊ ಹಾಗಾಗಿ ಬಾಟಮ್ ಇಂದ ಇಲ್ಲಿಂದ ಎರಡೂವರೆ ಇಂಚು ಅಥವಾ ಎರಡು ಇಂಚು ಮತ್ತೆ ಕ್ಯಾಪ್ ಹೈಟ್ ಇಂಚು. ಸೊ ಇವಿಷ್ಟು ಡಿಕ್ಲೇರ್ ಆಯಿತು ಅಂತಂದ್ರೆ ಪರ್ಫೆಕ್ಟ್ ಆಗಿ ನಿಮ್ಮ ಸ್ಲೀವ್ ಎಲ್ಬೋವರೆಗೂ ತೆಗೆದುಕೊಳ್ಬೇಕಾಗತ್ತೆ ಮೆಜರ್ಮೆಂಟ್. ಪರ್ಫೆಕ್ಟ್ ಆಗಿ ನಿಮ್ಮ ಸ್ಲೀವ್ ಅನ್ನೋದು ಕುತ್ಕೊಳ್ತಾ ಬರುತ್ತೆ. ಮತ್ತೆ ಇನ್ನೊಂದು ವಿಚಾರ, ಆರ್ಮೋಲ್ ಡೌನಿಂಗ್ ಪರ್ಫೆಕ್ಟ್ ಆದಮೇಲೆ ನಿಮಗೆ ಇಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಅಂತಕ್ಕಂಥದ್ದು ಬರೋದಿಲ್ಲ. ಒಂದ್ ವೇಳೆ ಬರ್ತಾ ಇದೆ ಅಂತಂದ್ರೆ ನೀವು ಬಾಡಿ ಮೆಜರ್ಮೆಂಟ್ ಅಲ್ಲಿ ಕೊಡುವಂಥ ಶೇಪನ್ನ ಕೆಡಿಸಿದ್ದೀರಾ ಅಂತ ಅರ್ಥ, ಅಥವಾ ಸ್ಲೀವ್ ಶೇಪ್ ಅಲ್ಲಿ ಕೂಡ ನೀವು ಕೆಡಿಸಿರ್ತೀರಾ. ಅಂದ್ರೆ ಪರ್ಫೆಕ್ಟ್ ಆಗಿ ಬೇಕಾಗಿರ್ತಕ್ಕಂಥ ಶೇಪ್ ಅನ್ನ ನೀವು ಕೊಟ್ಟಿರೋದಿಲ್ಲ. ಅದಕ್ಕೆ ಪರ್ಫೆಕ್ಟ್ ಆಗಿ ಇರ್ತಕ್ಕಂಥ ಶೇಪ್ ಯಾವ ರೀತಿ ಬರುತ್ತೆ ಅಂತಂದ್ರೆ ನಿಮ್ಗೆ ನೋಡಿ, ಈಗ ಸಿಂಪಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಲೀವ್ ಶೇಪ್ ಬಂದ್ಬಿಟ್ಟು ನಮ್ಗೆ ಇದು ಸ್ಲೀವ್ ರೌಂಡ್ ಅಂತಂದ್ರೆ, ಸ್ಲೀವ್ ಲೆಂತ್ ಅಂತಂದ್ರೆ ಓಕೆನಾ, ಇದು ಎಲ್ಬೋ ಸ್ಲೀವ್ ಅಂತ ಅನ್ಕೊಳ್ಳೋಣ, ಇದು ಕ್ಯಾಪ್ ಹೈಟು, ಓಕೆನಾ. ಸ್ಲೀವ್ ಶೇಪ್ ಅಂತಕ್ಕಂಥದ್ದು ನಿಮಗೆ ಈ ರೀತಿನೇ ಬರಬೇಕಾಗತ್ತೆ. ಕಾಣ್ತಾ ಇದೆನಾ? ಈ ರೀತಿನೇ ಬರ್ಬೇಕಾಗತ್ತೆ. ಇಲ್ಲಿ ನಾವು ಎಷ್ಟು ಶೇಪ್ ಅನ್ನ ತೆಗೆದುಕೊಂಡಿರ್ತೀವಿ ಅಂತಂದ್ರೆ ಎಷ್ಟು ಒಳಗಡೆ ನಾವು ಶೇಪ್ ಅನ್ನ ತೆಗೆದುಕೊಂಡಿರ್ತೀವಿ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಇಲ್ಲಿ ಡಿಸ್ಟೆನ್ಸ್ ಎಷ್ಟು ಕೊಡ್ತೀವಿ ಅಂತಂದ್ರೆ ಈ ಭಾಗದಲ್ಲಿ ನಾವು ಡಿಸ್ಟೆನ್ಸ್ ಎಷ್ಟು ಕೊಡ್ತೀವಿ ನೋಡಿ. ಸ್ಲೀವ್ ಅಲ್ಲಿ ಆಲ್ಮೋಸ್ಟ್ ಫ್ರಂಟ್ ಅಲ್ಲಿ ನಾವು ಹಾಫ್ ಇಂಚ್ ನ ಕಟ್ ಆಫ್ ಮಾಡಿ ಶೇಪ್ ಕೊಟ್ಟು ತೆಗಿತಾ ಇರ್ತೀವಿ. ಬಟ್ ಯಾಕೆ ಕೊಡ್ತೀವಿ ಅಂದ್ರೆ ಫ್ರಂಟ್ ಅಲ್ಲಿ ನಮ್ಮ ಮೂವ್ಮೆಂಟ್ಸ್ ಅಂದ್ರೆ ಹ್ಯಾಂಡ್ ಮೂವ್ಮೆಂಟ್ ಮತ್ತು ರೊಟೇಷನ್ ಅಂತಕ್ಕಂಥದ್ದು ಜಾಸ್ತಿ ಆಗೋದ್ರಿಂದ ಡಿಸ್ಟರ್ಬೆನ್ಸ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಫ್ರಂಟ್ ಅಲ್ಲಿ ಶೇಪ್ ಅನ್ನ ಕೊಡ್ತೇವೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಈ ಶೇಪ್ ಅನ್ನ ಕೊಡಬೇಕಾದ್ರೆ ಎಷ್ಟು ಇಂಚಿಗೆ ಶೇಪ್ ಅನ್ನ ಕೊಡಬೇಕು, ಅದು ಬಹಳನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಬಾಡಿ ಇಲ್ಲಿ ಏನಿರುತ್ತೆ ಈ ಇನ್ನರ್ ವೇ ಸರ್ಕಲ್, ನಮಗೆ ಈ ಕೆಳಗಡೆ ಭಾಗದಲ್ಲಿ ಎಷ್ಟು ಇಂಚಸ್ ಅನ್ನ ನಾವು ಶೇಪ್ ಅನ್ನ ಕೊಡಬೇಕಾಗತ್ತೆ. It means ಇಲ್ಲಿಂದ ಈ ಸೆಂಟರ್ ಪಾಯಿಂಟ್ ಇಂದ ಇಲ್ಲಿಗೆ ಎಷ್ಟು ಇಂಚಸ್ ನ ಶೇಪ್ ಅನ್ನ ಕೊಡಬೇಕಾಗತ್ತೆ, ಈ ಶೇಪು ಮತ್ತೆ ಈ ಶೇಪು ಎಷ್ಟರ ಮಟ್ಟಿಗೆ ಕೂಡ್ಕೊಳ್ಳುತ್ತೆ ಅನ್ನೋದು ಬಹಳನೇ ಇಂಪಾರ್ಟೆಂಟ್. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಎರಡು ಟಾಪಿಕ್ ಮೇಲೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಈ ಶೇಪ್ ಅನ್ನ ಎಷ್ಟು ಇಡಬೇಕು ಮತ್ತು ಈ ಶೇಪ್ ಎಷ್ಟಕ್ಕೆ ಬರುತ್ತೆ, ಪರ್ಫೆಕ್ಟ್ ಆಗಿ ಕೂತ್ಕೊಳ್ಬೇಕಂದ್ರೆ ಇದ್ರ ಥಿಯರಿ ಏನು ಅಂತಕ್ಕಂಥದ್ದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.